ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮೆಂಟಲ್ ಅಬಿಲಿಟಿ ಒಳಗಡೆ ಹತ್ತು ಪ್ರಮುಖ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ, ಅವು ನೋಡ್ಕೊಂಡಿರ್ಬೋದು. ಇಲ್ಲಿ ಇನ್ನೊಂದು ಹತ್ತು ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಈ ವಿಡಿಯೋನ ಎಂಡ್ ತನಕ ನೋಡ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್, ಸರಣಿಯನ್ನ ಸರಣಿ ಮೇಲೆ ಅಂತೂ ಫಿಕ್ಸ್ ಒಂದು ಕ್ವಶನ್ಸು. ಹಾಗಾದ್ರೆ ಈ ಸರಣಿಯನ್ನು ಪೂರ್ಣಗೊಳಿಸ್ರಿ. ಇಪ್ಪತ್ತೊಂಬತ್ತು, ಇಪ್ಪತ್ತ್ಮೂರು, ಹತ್ತೊಂಬತ್ತು, ಹದಿನೇಳು, ಅಲ್ಲೊಂದು ಗ್ಯಾಪ್ ಇದೆ. ನೆಕ್ಸ್ಟ್ ಹನ್ನೊಂದು, ಮತ್ತೆ ಇಲ್ಲೊಂದು ಗ್ಯಾಪ್ ಇದೆ, ಐದು, ಮೂರು, ಎರಡು. ಹಾಗಾದ್ರೆ ಇಲ್ಲಿ ಬರಬೇಕಾದಂಥ ಸರಣಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅವಾಗ ಇವೆಲ್ಲ ಸಂಖ್ಯೆಗಳು ನೋಡಿದಾಗ ಎಂಥ ಸಂಖ್ಯೆಗಳು ಅನಿಸ್ತಾವಪ್ಪ ಅಂದ್ರೆ ನನಗೆ ಅವಿಭಾಜ್ಯ ಸಂಖ್ಯೆಗಳು ಅನಿಸ್ತವೆ. ಯಾಕಂದ್ರೆ ಇಪ್ಪತ್ತೊಂಬತ್ತು ಯಾವುದೇ ಮಗ್ಗಿ ಒಳಗೆ ಭಾಗ ಆಗಂಗಿಲ್ಲ, ಇಪ್ಪತ್ತ್ಮೂರು ಆಗಂಗಿಲ್ಲ, ಹತ್ತೊಂಬತ್ತು ಆಗಲ್ಲ, ಹದಿನೇಳು ಆಗಲ್ಲ. ಹದಿನೇಳರ ಹಿಂದಿನ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ ಹದಿನೇಳರ ಹಿಂದಿನ ಅವಿಭಾಜ್ಯ ಸಂಖ್ಯೆ ನನಗೀಗ ಹದಿಮೂರು ಬೇಕು. ಯಾಕಪ್ಪ ಅಂದ್ರೆ ಹದಿನೇಳು ಆದ ತಕ್ಷಣ ಅದ್ರ ಹಿಂದಿನ ಅವಿಭಾಜ್ಯ ಸಂಖ್ಯೆ ಏನಪ್ಪ ಅಂದ್ರೆ ಹದಿಮೂರು, ಅಥವಾ ಹದಿಮೂರು ಆದ್ಮೇಲೆ ಅವಿಭಾಜ್ಯ ಸಂಖ್ಯೆ ನೆಕ್ಸ್ಟ್ ಹದಿನೇಳು ಬರ್ತದೆ. ಹಾಗಾದ್ರೆ ಇಲ್ಲಿ ಹದಿಮೂರು ಅಂತೂ ಸಿಕ್ತು. ಫಸ್ಟ್ಗೆ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳಂದ್ರೆ ನೀವು ನೋಡ್ರಿ, ಹದಿನಾಲ್ಕು ಹತ್ತು ವಿಭಾಜ್ಯ ಸಂಖ್ಯೆಗಳು, ಇಪ್ಪತ್ತೈದು ಇದು ಭಾಜ್ಯ ಸಂಖ್ಯೆ, ಇದರ ಹದಿನೈದು ಒಂಬತ್ತು ಇದು ಭಾಜ್ಯ ಸಂಖ್ಯೆ. ಮುಗಿತೀವಿ, ಯಾವ ಆಪ್ಷನ್ಸ್ ಅಲ್ಲ. Right answer option C. Sir ಹೆಂಗ್ರಿ? ಅಲ್ಲಿ ಹದಿಮೂರು, ಹದಿಮೂರಾಗನ ಅವಿಭಾಜ್ಯ ಸಂಖ್ಯೆ ಹನ್ನೊಂದು, ಹನ್ನೊಂದಾಗನ ನೆಕ್ಸ್ಟ್ ಏಳು, ಏಳು ಆದ್ಮೇಲೆ ಐದು, ಐದಾಗನ ಮೂರು, ಮೂರಾಗನ ಎರಡು. ಈ ಥರ ಅವಿಭಾಜ್ಯ ಸಂಖ್ಯೆಗಳು ನಮ್ಗೆ ಸಿಕ್ಬಿಡ್ತವೆ. ಆಪ್ಷನ್ ಸಿ ಕರೆಕ್ಟ್ ಆಗ್ತದ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಎ ಸಿ ಇಗೆ ಡಿ ಎಫ್ ಎಚ್ ಹೇಗೋ ಹಾಗೆ ಕ್ಯೂ ಎಸ್ ಯುಗೆ ಹೇಗೆ ಅಂತೇಳಿ ನಾವು ಇಲ್ಲಿ ಅಂದಾಜು ಮಾಡಬೇಕು. ಮೊದಲ ಬರ್ಕೋಬೇಕು. ಏನೇನಂತಪ್ಪ ಅಂದ್ರೆ ಎ ಸಿ ಇ ಅಂತಿದೆಯಲ್ಲ, ಈ ಎ ಸಿ ಇಗೆ ಡಿ ಎಫ್ ಎಚ್ ಅದ್ರ ಕೆಳಗಡೆ ಬರ್ಕೋರಿ. ಎ ಆದಮೇಲೆ ಬಿ ಸಿ, ಏನಾದ್ಮೇಲೆ ಬಿ ಸಿ ಅನ್ ಆದ ತಕ್ಷಣ ಡಿ ಬರ್ತದೆ. ಹಂಗಂದ್ರೆ ಎರಡು ಅಕ್ಷರ ಅಥವಾ ಮೂರು ಅಕ್ಷರ ಪ್ಲಸ್ ಆಯ್ತು ಅಂತ ತಿಳ್ಕೊಡ್ರಿ. ಎ ಆದಮೇಲೆ ಬಿ ಸಿ ಬಿಟ್ಟೇವಿ, ಡಿ ಬಂದದ. ಸಿ ಆಗನ ಇ, ಸಿ ಆಗನ ಡಿ ಇ ಬಿಟ್ಟಗಳನ್ನೇ ಎಫ್ ಬಂದದ. ಓಕೆ, ಇ ಆದ್ಮೇಲೆ ಇ ಆದ್ಮೇಲೆ ಎಫ್ ಜಿ ಆದ್ಮೇಲೆ ಎಚ್ ಬಂದದ. ಹಾಗಾದ್ರೆ ಇಲ್ಲಿ ಎರಡು ಅಕ್ಷರ. ಅದೇ ಥರ ನೀವು ಕ್ಯೂ ಎಸ್ ಯುಗೆ ಮಾಡ್ರಿ. ಕ್ಯೂ ಆದ್ಮೇಲೆ ಪಿ ಕ್ಯೂ ಆಗನ ಆರ್ ಎಸ್ ಬಿಟ್ರೆ ಟಿ ಬರ್ಬೇಕು, ಟಿ ಬರ್ಬೇಕು. ಯು ಆಗನ ಎಸ್ ಟಿ ಆಗನ ಎಸ್ ಆಗನ ಟಿ ಯು ಬಿಟ್ರೆ ಎಸ್ ಆದ್ಮೇಲೆ ಟಿ ಯು ಯು ಬರ್ಬೇಕು. ಹಾಂ, ನೆಕ್ಸ್ಟ್ you, you ಆದ್ಮೇಲೆ ಯು ವಿ ಏನಪ್ಪ ಅಂದ್ರೆ ಡಬ್ಲು, ಈ ಯು ಏನಪ್ಪ ಅಂದ್ರೆ ಇಲ್ಲಿ ಯು ಐತಲ್ಲ, ಯು ಆಗನ ವಿ ಡಬ್ಲು ಬಿಟ್ರೆ ನೆಕ್ಸ್ಟ್ ಏನು ಬರ್ಬೇಕು? ಎಕ್ಸ್ ಬರ್ಬೇಕು. ಹಾಗಾದ್ರೆ T U X, T U X ಎಲ್ಲೈತಿ? Options D ದಾಗೈತಿ. D ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಅಕ್ಷರ ಸರಣಿಗಳನ್ನು ನೀವು ಎ ಬಿ ಸಿ ಡಿಗಳನ್ನು ಗೊತ್ತಾಗಲಿಲ್ಲಪ್ಪ ಅಂದ್ರೆ ಎ ಬಿ ಸಿ ಡಿ ಬರ್ಕೋರಿ, ಬರ್ಕೊಂಡ್ ಕೇಸ್ ಆ ಎಷ್ಟು ಅಕ್ಷರ ಬಿಟ್ಟು ಎಷ್ಟು ಅಕ್ಷರಗಳು ಜಂಪ್ ಆಗ್ಯಾವ ಅಂತೇಳಿ ನೋಡ್ಕೋತಾ ಬರ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ಯಾನಪ್ಪ ಅಂದ್ರೆ ಒಂದಿಷ್ಟು ಜನರಿಗೆ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಬಾರ್ದು, ಕನ್ಫ್ಯೂಸ್ ಮಾಡಬೇಕು ಅಂತ ಕ್ವಶನ್ಸ್ನ ಕೇಳ್ಯಾನ. ಇದ್ರ ಕನ್ಫ್ಯೂಸ್ ಆಗುವಂಥದ್ದು ಏನೂ ಇಲ್ಲ, ಭಾಳ ಸಿಂಪಲ್ ಆಗಿನೇ ಕೇಳ್ತಿರ್ತಾರೆ ನೋಡ್ರಿ. ಹಸಿರು ಬಣ್ಣದ ಪೆನ್ನನ್ನ ನೋಡ್ರಿ, ಅವ್ರು ಹೆಂಗೆ ಕನ್ಫ್ಯೂಸ್ ಮಾಡ್ಯಾರ. ಹಸಿರು ಬಣ್ಣದ ಪೆನ್ನನ್ನ ಕೆಂಪು ಬಟ್ಟೆಯಿಂದ ಸುತ್ತಿ ನೀಲಿ ಮಸಿಯನ್ನ ಹಾಕಿ ಬಿಳಿ ಹಾಳೆ ಮೇಲೆ ಬರೆದಾಗ ಬರುವ ಅಕ್ಷರದ ಬಣ್ಣ ಯಾವುದು ಅಂತ ಕ್ವಶನ್ಸ್ನ ಕೇಳ್ಯಾನ. ಅವಾಗ ಈಗ ಒಂದು ಪೆನ್ ತಗೊಂಡು ಅದ್ರ ಮ್ಯಾಗ ಯಾವ ಬಟ್ಟೆನಾದ್ರೂ ನಾ ಸುತ್ತಲಿ, ಸುತ್ತಿಕೆಶಂತ್ರ ಮತ್ತು ಅದಕ್ಕೆ ಏನು ಮಾಡ್ತಾನಪ್ಪ ಅಂದ್ರೆ ಬಿಳಿ ಹಾಳೆ ಮೇಲೆ ಬರ್ದೇವಪ್ಪ ಅಂದ್ರೆ ಅದರ ಮಸಿ ಯಾವ್ದು ಕಲರ್ ಇರ್ತದೋ ಅದೇ ಕಲರ್ ಮೂಡ್ತೈತಿ. ನಾ ಯಾವ ಬಟ್ಟೆ ಸುತ್ತೀನಿ ಅಂತೇಳಿ ಆ ಬಟ್ಟೆ ಕಲರ್ ಅದು ಮೂಡಂಗಿಲ್ಲ. ಅವ್ರು ಹೇಳ್ಯಾರ ಹಸಿರು ಬಣ್ಣದ ಪೆನ್ ತೊಗೊಂಡಾರ, ಹಸಿರು ಕಲರ್ ಪೆನ್ ತೊಗೊಂಡಾರ, ಅದಕ್ಕೆ ಕೆಂಪು ಬಟ್ಟೆಯಿಂದ ಸುತ್ತ್ಯಾರ, ಸುತ್ತಿ ನೀಲಿ ಮಸಿಯನ್ನು ಹಾಕ್ಯಾರತ್ತ. ಅದ್ರ ಹಾಕಿದ ಯಾವ ಮಸಿ? ನೀಲಿ ಮಸಿ. ಹಾಗಾದ್ರೆ ಬರೀ ಹಾಕೋ ಅಕ್ಷರ ಯಾವ್ದು ಬರ್ಬೇಕು? ನೀಲಿ ಮಸಿನೇ ಬರ್ಬೇಕು. ಹಾಗಾದ್ರೆ ರೈಟ್ ಆನ್ಸರ್ ಆಪ್ಷನ್ ಸಿ, ನೀಲಿ ಕಲರೇ ಬರ್ಬೇಕು. ಹಾಂ, ನೆಕ್ಸ್ಟ್ ಇವುಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು? ಚಾಕು, ಚಮಚ, ತಟ್ಟೆ ಇವೆಲ್ಲ ಆ ಲೋಹದ ಪದಾರ್ಥಗಳು ಬರ್ತವೆ. ಸಕ್ಕರೆ ಇದು ಒಂದು ತಿನ್ನುವ ಪದಾರ್ಥ. ಹೀಗಾಗಿ ಆಪ್ಷನ್ಸ್ ಡಿ ನ ಗುರುತಿಸ್ರಿ. ನೆಕ್ಸ್ಟ್ ಕ್ವಶನ್ಸ್, ಹಾ ಇಲ್ಲಿ ನೋಡಿದ ತಕ್ಷಣನೇ ನಾ ಇದಕ್ಕೊಂದು ಆನ್ಸರ್ನ ಹಾಕ್ತೀನಿ, ಬಟ್ ಅದು ಹೆಂಗೆ ಬಂತು ಅಂತೇಳಿ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಸರ್ ಇದ್ರಾಗ ನೋಡಿ ಯಾವ ಥರ ಆನ್ಸರ್ ಮಾಡೋದಪ್ಪ ಅಂದ್ರೆ ಎಂಟು ಐದು ಇಲ್ಲಿ ಮೂರು ಇದೆ, ರಿಲೇಷನ್ಸ್ ಹನ್ನೆರಡು ಆಗ್ಯದ. ಯಾವ ಥರ ರಿಲೇಷನ್ಸ್ ಆಗಿದೆ ಅಂತೇಳಿ ನೀವು ಆನ್ಸರ್ಸ್ಗಳನ್ನು ಮಾಡ್ಕೊತ ಬರ್ರಿ. ಯಾಕಪ್ಪ ಅಂದ್ರೆ ಈ ಕ್ವಶನ್ಸ್ನ ನಾನು ಆಲ್ರೆಡಿ ಒಂದು ಸತ ಬಿಡಿಸಿದ್ದೀನಿ. ಇಲ್ಲಿಕಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗಿರ್ಲಿಕ್ಕಪ್ಪ ಅಂದ್ರೆ ಶಾರ್ಟ್ಸ್ ವಿಡಿಯೋದಾಗೂ ಕೂಡ ಒಂದು ಸತ ಮಾಡಿ ಇದನ್ನು ಹಾಕ್ತೇನೆ ಈ ವಿಡಿಯೋ ತಕ್ಷಣ. ಇದಕ್ಕೆ ರೈಟ್ ಆನ್ಸರ್ನ ನಾನು ಚೂಸ್ ಮಾಡೀನಿ ಅಂತೇಳಿ ಅದೇ ಆನ್ಸರ್ನ ಹಾಕ್ಬೇಡ್ರಿ. ಇಲ್ಲಿ ಹನ್ನೆರಡು ಐತ್ರಿ, ಹದಿಮೂರು ಐತಿ. ಒಬ್ಬೊಬ್ರು ತಲೆ ಎಷ್ಟು ಸ್ಪೀಡ್ ಆಗಿರ್ತಾರಪ್ಪ ಅಂದ್ರೆ ಹುಡುಗರು, ಸರ್ ಇಲ್ಲಿ ಹನ್ನೆರಡು ಐತಿ, ಇಲ್ಲಿ ಹದಿಮೂರು ಐತಿ, ಇಲ್ಲಿ ಹದಿನಾಲ್ಕು ಬರ್ಬೇಕಾ, ಹದಿನಾಲ್ಕು ಯಾವ ಆಪ್ಷನ್ಸ್ ಐತ್ರಿ, ಇಲ್ಲಿ ಐತ್ರಿ ಸರ್, ಮುಗೀತು ನೋಡ್ರಿ ಬಿ ಆನ್ಸರ್. ಈ ಥರ ಆನ್ಸರ್ ಮಾಡ್ತಾರೆ. ಅದು ಹೆಂಗೆ ಬಂತು ಅಂತೇಳಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಗೊತ್ತಾಗಲಿಲ್ಲ ಅಂದರೆ ನಾನು ನಿಮ್ಗೆ ಮತ್ತೆ ಒಂದು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿರ್ತೀನಿ. ನೆಕ್ಸ್ಟ್ ಪ್ರಶ್ನೆ, ಹಾಂ ಅಲ್ಲಿ ನೋಡ್ರಿ ಪ್ರಶ್ನೆ ಇನ್ನೊಂದು ಕ್ವಶನ್ ಪೇಪರ್ದಾಗ ಫಸ್ಟಿಗೆ ಏನು ಕೇಳಿದ್ರು, ತ್ರಿಭುಜಗಳನ್ನು ಎಣಿಸುವುದು ಕ್ವಶನ್ಸ್ನ ಕೇಳಿದ್ರು. ಇಲ್ಲಿ ಆಯತಗಳನ್ನು ಎಣಿಸುವುದ್ರ ಮೇಲೆ ಒಂದು ಕ್ವಶನ್ಸ್ನ ಕೇಳಿದಾನ. ಈ ಚಿತ್ರದಲ್ಲಿರುವ ಒಟ್ಟು ಆಯತಗಳ ಸಂಖ್ಯೆ. ಸರ್ ಇದು ಒಂದು ಆಯತ, ಆಯತದ ಎಲ್ಲ ಬಾಹುಗಳು ಸಮನಾಗಿರಂಗಿಲ್ಲ, ಪರಸ್ಪರ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮನಾಗಿರ್ತಾವ ಅನ್ನೋದು ಗೊತ್ತಿರ್ತದೆ. ಹಾಗಾದ್ರೆ ಇದು ಒಂದು ಆಯತ, ಇದ್ರ ಒಳಗಡೆ ಎಷ್ಟು ಆಯತಗಳದಾವಪ್ಪ ಅಂದ್ರೆ ಒಂದೇ ಒಂದು ಆಯತದ ಅಂತ ಹೇಳ್ತೇವೆ ನಾವು. ಅದೇ ಇದ್ರ ಒಳಗಡೆ ಹಿಂಗೆ ಒಂದು ಗೆರೆ ಹೊಡೆದೇವಪ್ಪ ಅಂದ್ರೆ ಇದ್ರಾಗ ಎಷ್ಟು ಆಯತಗಳದಾವ್ರಿ ಅಂತಂದಾಗ ಸರ್ ಇದು ಒಂದು ಆಯತ, ಇದು ಒಂದು ಆಯತ, ಟೋಟಲ್ ಆಗಿ ಒಂದು ದೊಡ್ಡದ ಆಯತ, ಇದು ಮೂರು ಆಯತ ಅದಾವ್ರಿ ಅಂತ. ಅದೇ ಮತ್ತೆ ಇದ್ರ ಒಳಗಡೆ ಇನ್ನೊಂದು ಗೆರೆ ಹೊಡೆದ್ನಪ್ಪ ಅಂದ್ರೆ ಇದ್ರಾಗ ಏನು ಸರಿ ಅಂದ್ರೆ ಸರ್ ಒಂದು ಎರಡು ಮೂರು ನಾಲ್ಕು ದೊಡ್ಡದೊಂದು ಐದು ಅಂತ ಅಷ್ಟೇ ಹೇಳ್ಬಿಡ್ತೀವಿ. ಐದು ಆಯತಗಳು ಇಲ್ಲ ಅದ್ರಾಗ. ಎಷ್ಟು ಆಯತಗಳದಾವಪ್ಪ ಅಂದ್ರೆ ಹಿಂಗೆ ಕೊಟ್ಟಾಗ ನೀವೇನು ಮಾಡಬೇಕು, ಹಿಂಗೆ ಎನ್ಸ್ಕೊತ್ ಕುಂದ್ರಂಗಿಲ್ಲ, ಇನ್ನು ನಂಬರಿಂಗ್ ಮಾಡ್ಬೇಕು. ಒಂದು ಎರಡು, ಈ ಕಡೆ ಈ ಥರ ನಂಬರಿಂಗ್ ಮಾಡಿದ, ಈ ಕಡೆ ಒಂದು ಎರಡು ಈ ಥರ ನಂಬರಿಂಗ್ ಮಾಡಿದ, ನಂಬರಿಂಗ್ ಮಾಡಿ ಇದನ್ನ ಇದನ್ನು ಕೂಡಿಸ್ರಿ. ಒಂದು ಎರಡು ಎಷ್ಟಪ್ಪ ಅಂದ್ರೆ ಮೂರು, ಈ ಕಡೆ ಒಂದು ಎರಡು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಮೂರು. ಈ ಮೂರು ಈ ಮೂರು ತಗೊಂಡು ಗುಣಿಸ್ಬಿಡ್ರಿ, ಮೂರು ಮೂರ್ಲೆ ಒಂಬತ್ತು. ಹಾಗಾದ್ರೆ ಇದ್ರಾಗ ಎಷ್ಟು ಆಯತಗಳದಾವ? ಒಂಬತ್ತು ಆಯತಗಳದಾವೆ.
ಎಷ್ಟದಾವು? ಒಂಬತ್ತು ಆಯತಗಳು. ಅದೇ ರೀತಿಯಾಗಿ ನಿಮ್ಗೆ ಈ ಥರ ಫಿಗರ್ನ ಇಲ್ಲಿ ಎಷ್ಟು ಕೊಟ್ಟಾನ ನೋಡ್ರಿ, ಎರಡು ಕೊಟ್ಟಾನ. ಒಂದು ಎರಡು ಒಂದು ಎರಡು ಕೂಡಿಸ್ರಿ, ಒಂದು ಎರಡು ಮೂರಾಯ್ತು. ಇದು ಒಂದು ಎರಡು ಎಷ್ಟಾಯ್ತಪ್ಪ ಅಂದ್ರೆ ಮೂರಾಯ್ತು. ಮೂರು ಮೂರು ಒಂಬತ್ತಾಯ್ತು. ಇಂಥ ಫಿಗರ್ಗಳು ಅದ್ರ ಒಳಗಡೆ ಎಷ್ಟು ಅದಾವು? ಎರಡು ಅದಾವು. ಅದ್ರ ಒಳಗಡೆ ಇದ್ರ ಒಳಗಡೆ ಈ ಥರ ಇನ್ನೊಂದು ಹಾಕ್ಬಿಟ್ಟಾರ ಗೊತ್ತವ್ರು, ಈ ಥರ ಇನ್ನೊಂದು ಹಾಕ್ಯಾರ. ಹಾಗಾದ್ರೆ ಹೊರಗಡೆ ಒಂಬತ್ತು ಅದಾವ ಅಂದ್ರೆ ಇಲ್ಲಿ ಒಳಗಡೆನೂ ಕೂಡ ಒಂಬತ್ತು ಇರ್ಬೇಕು. ಅದೇ ಥರ ಒಂದು ಎರಡು ಒಂದು ಎರಡು ಎರಡು ಕೂಡಿಸಿ ಮೂ ಇಲ್ಲಿ ಮೂರು ಆಗ್ತದೆ, ಅಲ್ಲಿ ಮೂರು ಆಗ್ತದೆ, ಒಂಬತ್ತು ಆಗ್ತದೆ. ಒಂಬತ್ತು ಒಂಬತ್ತು ಹದಿನೆಂಟು. ಹಾಗಾದ್ರೆ ಈ ಆಕೃತಿಯಲ್ಲಿ ಎಷ್ಟು ಆಯತಗಳ ಸಂಖ್ಯೆ ಅದಪ್ಪ ಅಂದ್ರೆ ಹದಿನೆಂಟು ಆಯತಗಳು ನಮ್ಗೆ ಕಂಡು ಬರ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಹಾ ನಾಳೆಯಿಂದ ಎರಡು ದಿನಗಳ ನಂತರ, ಇದು ಒಂದು ಸ್ವಲ್ಪ ಡಿಟೇಲ್ ಆಗಿ ಹೇಳ್ಕೊತ ಹೋಗ್ತೀನಿ, ನೋಡ್ಕೋತ ಬರ್ರಿ ಯಾವ ಥರ ಇದೆ ಕ್ವಶನ್ಸ್. ನಾಳೆಯಿಂದ ಎರಡು ದಿನಗಳ ನಂತರ ಬರುವ ದಿನ ಶುಕ್ರವಾರ. ನಾಳೆಯಿಂದ ಎರಡು ದಿನಗಳ ನಂತರ ಬರುವ ದಿನ ಶುಕ್ರವಾರ. ಹಾಗಾದ್ರೆ ನಿನ್ನೆಯಿಂದ ಎರಡು ದಿನಗಳ ಹಿಂದೆ ಬಂದ ದಿನ ಯಾವುದು ಅಂತ ಕ್ವಶನ್ಸ್ ಕೇಳ್ದ. ಹಿಂಗೆ ಕೇಳಿದಾಗ ಏನು ಬಿಡಿಸ್ಬೇಕು ಅನ್ನೋದೇ ಗೊತ್ತಾಗಂಗಿಲ್ಲ ಎಷ್ಟೋ ವಿದ್ಯಾರ್ಥಿಗಳಿಗೆ. ಅವಾಗ ಏನು ಮಾಡಬೇಕಪ್ಪ ಅಂದ್ರೆ, ನಾಳೆಯಿಂದ ಎರಡು ದಿನಗಳ ನಂತರ ಬರುವ ದಿನ ಶುಕ್ರವಾರ. ಇದು ಇದು ನಿನ್ನೆ, ಇದು ನಿನ್ನೆ ಅಂತ ತಿಳ್ಕೊರಿ, ಇದು ನಿನ್ನೆ, ಇದು ನಾಳೆ. ನಾಳೆ ಅಂತೇಳಿ ಇದು ಯಾವ ವಾರ ನನಗೆ ಗೊತ್ತಿಲ್ಲ. ನಾಳೆಯಿಂದ ಎರಡು ದಿನಗಳ ನಂತರ, ಒಂದು ಬಿಟ್ರ ಎರಡು ದಿನಗಳ, ಎರಡು ದಿನಗಳ ನಂತರ, ನಾಳೆ ಅಂದ್ರೆ ಎರಡು ದಿನಗಳ ನಂತರ, ಇದೊಂದು ದಿನ ಇದೊಂದು ದಿನ ಬಿಟ್ರ ಇದು ಯಾವರಪ್ಪ ಅಂದ್ರೆ ಶುಕ್ರವಾರ. ಇದು ಇದು ಯಾವ್ದು? ಶುಕ್ರವಾರ. ಹಾಗಾದ್ರೆ ಶುಕ್ರವಾರ ಅಂದ್ರೆ ಇದು ಏನಾಗಿರ್ತದ? ಇದು ಗುರುವಾರ ಆಗಿರ್ತದ, ಇದು ಗುರುವಾರ ಆಗಿರ್ತದ, ಇದು ಏನಾಗಿರ್ತದ? ಬುಧವಾರ ಆಗಿರ್ತದ, ಬುಧವಾರ ಆಗಿರ್ತದ, ಇದು ಏನಾಗಿರ್ತದ ಅಂದ್ರೆ ಮಂಗಳವಾರ ಆಗಿರ್ತದ. ಹಾಗಾದ್ರೆ ಇದು ಮಂಗಳವಾರ, ಇದು ನಿನ್ನೆ, ಇದು ಸೋಮವಾರ, ಇದು ಸೋಮವಾರ. ನಾಳೆಯಿಂದ ನಾಳೆಯಿಂದ ಎರಡು ದಿನಗಳ ಬಿಟ್ರೆ, ಇದು ಇದು ನಿನ್ನೆ, ಇದು ನಾಳೆ, ನಾಳೆಯಿಂದ ಎರಡು ದಿನ ಬಿಟ್ರೆ ಇಲ್ಲಿ ಬಂದು ಶುಕ್ರವಾರ ಬಂದೈತಿ. ಇದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ, ಶುಕ್ರವಾರ ಬಂದೈತಿ. ಹಾಗಾದರೆ ನಿನ್ನೆಯಿಂದ ಇದು ನಾಳೆ, ಇದು ಇವತ್ತು, ಹೌದಾ? ಇದು ಇಂದು, ಇದು ನಾಳೆ. ಹಾಗಾದ್ರೆ ನಿನ್ನೆಯಿಂದ, ನಿನ್ನೆಯಿಂದ ಅಂದ್ರೆ ಇದು ಹಿಂದಂದ್ರೆ ಇದು ಹಿಂದೆ ಏನಾಗ್ತದಪ್ಪ ಅಂದ್ರೆ ನಿನ್ನೆ ಆಗ್ತದ. ಹಿಂದೆ ಏನಾಗ್ತದ? ನಿನ್ನೆ. ನಿನ್ನೆಯಿಂದ ಎರಡು ದಿನಗಳ ಹಿಂದೆ, ನಿನ್ನೆ ಅಂದ್ರೆ ಇದು ನಿನ್ನೆ, ಎರಡು ದಿನ ಹಿಂದಂದ್ರೆ ಒಂದು ಎರಡು ದಿನ ಬಿಟ್ರೆ ಒಂದು ದಿನ ಬರ್ತದೆ. ಹಾಗಾದ್ರೆ ಸೋಮವಾರ ಅಂದ್ರೆ ಇದು ಏನಾಗಿರ್ತದ? ರವಿವಾರ ಆಗಿರ್ತದೆ. ನಿನ್ನೆ ರವಿವಾರ, ರವಿವಾರ ಅದ್ರ ಹಿಂದಿನ ವಾರ ಶನಿವಾರ, ಅದ್ರ ಹಿಂದಿನ ವಾರ ಶುಕ್ರವಾರ, ಅದ್ರ ಹಿಂದಿನ ವಾರ ಗುರುವಾರ. ನೋಡ್ರಿ, ಗುರುವಾರ ಬಂತು. ಹಾಗಾದ್ರೆ ಇಲ್ಲಿ ಏನು ಮಾಡಬೇಕು? ಇಂದು ಅಂದ್ರ ಅವ್ರೇನು ಕೇಳ, ಹಾಗಾದ್ರೆ ನಿನ್ನೆಯಿಂದ, ಇದು ನಿನ್ನೆ, ಇದು ಇವತ್ತ, ಇಂದು ಅಂದ್ರೆ ಇದು ನಿನ್ನೆ, ನಿನ್ನೆಯಿಂದ ಎರಡು ದಿನ, ಇದು ನಿನ್ನೆ, ಎರಡು ದಿನಗಳ ಬಿಟ್ರ ಈ ಈ ದಿನ ಕೌಂಟ್ ಮಾಡೋಕೆ ನಾವು. ಎರಡು ನಿನ್ನೆಯಿಂದ ಎರಡು ದಿನ ಬಿಟ್ಟಿನಿ, ಎರಡು ದಿನ ನಿನ್ನೆ, ಆ, ಇಂದು ಸೋಮವಾರ, ನಿನ್ನೆ ರವಿವಾರ, ಅದ್ರ ಹಿಂದಿಂದ ಎರಡು ದಿನ ಬಿಟ್ರೆ ಶನಿವಾರ ಶುಕ್ರವಾರ ಬಿಟ್ರೆ ಅದು ಆನ್ಸರ್ ಏನಾಗಿರ್ತದೆ? ಗುರುವಾರ ಆಗಿರ್ತದೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇದೇನಿಲ್ಲ, ಒಂದೇ ಒಂದು ಲೈನ್ ಒಳಗಡೆ ಹಾಕೊಂಡು ನಿನ್ನೆ, ಇವತ್ತು, ನಾಳೆ ಇವಕ್ಕೂ ಕೌಂಟ್ ಮಾಡ್ಬೇಕಷ್ಟೇ. ಆಪ್ಷನ್ಸ್ ಡಿ ಗುರುವಾರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಮತ್ತೆ ಈ ಥರ ಆಕೃತಿಗಳು ಇಲ್ಲಿ ನವೋದಯ ರಿಲೇಟೆಡ್ ಕ್ವಶನ್ಸ್ಗಳು ಬಂದಿರ್ತಿರ್ತವೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತೇಳಿ ನೋಡ್ಕೋತ ಬರ್ರಿ. ಕೆಳಗಿನ ಸರಣಿಯಲ್ಲಿ ಮುಂಬರುವ ಆಕೃತಿಯನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಅವಾಗ ಇಲ್ಲಿ ಪ್ಲಸ್ ಇಂಟು ಪ್ಲಸ್ ನೆಕ್ಸ್ಟ್ ಯಾವುದು ಸರಿಯಾದ ಉತ್ತರ ಆಗ್ತದೆ ಅಂತೇಳಿ ನಾವು ನೋಡ್ಕೋತ ಬಂದಾಗ ಇದಕ್ಕೆ ನೀವೇನು ಮಾಡ್ರಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ಈ ಕ್ವಶನ್ಸ್ಗೆ. ಯಾಕಪ್ಪ ಅಂದ್ರೆ ಇದು ಸಿಂಪಲ್ ಕ್ವಶನ್ಸ್ ಇದೆ, ಒಂದು ರಿಲೇಷನ್ಸ್ಗಳು ಗೊತ್ತಿರ್ತಾವೆ ಅಂತೇಳಿ. ಒಂದೊಂದು ಕ್ವಶನ್ ಪೇಪರ್ಗಳನ್ನು ಒಂದೊಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಿರ್ತಿರ್ತಾನೆ. ಇನ್ನು ನೆಕ್ಸ್ಟ್ ಇಲ್ಕಪ್ಪ ನಾ ಚೂಸ್ ಮಾಡಿಬಿಡೋದ್ರಾಗೆ ನಾನು ಸರಿ ಏನು ದೊಡ್ಡ ಆಗೋದಿಲ್ಲ. ಇವು ಕೂಡ ಕನ್ನಡಿ ಪ್ರತಿಬಿಂಬ ಅಂತ ಕರಿತೀವಿ. ಕನ್ನಡಿ ಪ್ರತಿಬಿಂಬ ಅಂದ್ರೆ ನಿಮಗೊಂದು ಎಕ್ಸಾಂಪಲು ಏನಪ್ಪ ಅಂದರೆ ಒಂದು ಹಾಳೆ ಇರಬೇಕು. ಒಂದು ಹಾಳೆ ತಗೋರಿ, ಈ ಥರ ಯಾವುದಾದ್ರೂ ಒಂದು ಹಾಳೆ ತಗೋರಿ. ಹಾಳೆ ತಗೊಂಡು ಇಲ್ಲಿ ಏನು ಬರೆದಿದ್ದಾರೆ ಅಕ್ಷರ A N S H U ಅಂತ ಬರ್ದಾರಿಲ್ಲ, ಅದನ್ನು ಇಲ್ಲಿ ಬರ್ಕೋಬೇಕು. A N S H U ಬರ್ಕೊಂಡು ನೀವೇನು ಮಾಡ್ರಪ್ಪ ಅಂದ್ರೆ ಹಿಂಗೆ ತಿರುಗಿಸಿ ನೋಡ್ರಿ, ಹಿಂಗೆ ಹಿಂಗೆ ತಿರುಗಿಸಿ ವೈಟ್ ಬೆಳಕಿಗೆ ನೋಡ್ರಿ, ಅದು ಯಾವ ಥರ ಕಾಣಿಸ್ತದಪ್ಪ ಅಂದ್ರೆ ಅದೇ ಕನ್ನಡಿ ಪ್ರತಿಬಿಂಬ ಆಗಿರ್ತದೆ, ಅದು ಮಿರರ್ ಇಮೇಜ್ ಅಂತ ಕರಿತೀವಿ. ಹಾಗಾದ್ರೆ ಎ ಇದ್ದಿದ್ದು ಏನಾಗಿರ್ತದಪ್ಪ ಅಂದ್ರೆ ಉಲ್ಟಾ ಈ ಥರ ಕಾಣಿಸ್ತದೆ. ಹೀಗಾಗಿ ಆಪ್ಷನ್ಸ್ ಇದು ಎ ಏನಾಗ್ತದಪ್ಪ ಅಂದ್ರೆ ಯು, ಇದ್ರ ಉಲ್ಟಾ ಆಗ್ತದೆ. ಇಲ್ಲಿ ಕನ್ನಡಿ ಏನಾರ ಇಟ್ಬಿಟ್ಟಪ್ಪ ಅಂದ್ರೆ ಅದ್ರ ಉಲ್ಟಾ ಕಾಣಿಸ್ತತೆ. ನಿಮಗೆ ಇಲ್ಲಿ ಆಪ್ಷನ್ಸ್ದಾಗ ನೋಡಿದ್ರೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ನೀವು ಇಲ್ಲಿ ಬರ್ಕೋಬೇಕು, ಪೇಪರ್ದಾಗ ಬರ್ಕೊಂಡು ಅದನ್ನು ತಿರುಗಿಸಿ ನೋಡ್ಬೇಕು. ಈ ಥರ ತಿರುಗಿಸಿ ನೋಡ್ಬಿಟ್ರಪ್ಪ ಅಂದ್ರೆ ನಿಮ್ಗೆ ಆನ್ಸರ್ ಆಟೋಮೆಟಿಕ್ ಸಿಗ್ತದೆ. ಇದು ಕನ್ನಡಿ ಪ್ರತಿಬಿಂಬ. ಇನ್ನು ನೆಕ್ಸ್ಟ್ ಪ್ರಶ್ನೆ ಕೊನೆಯದು, ಕೆಳಗೆ ಕೊಟ್ಟ ಪೂರ್ಣ ಆಕೃತಿಯನ್ನ ಪೂರ್ಣಗೊಳಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಪೂರ್ಣಗೊಳಿಸ್ಬೇಕಪ್ಪ ಅಂದ್ರೆ ಇದು ಬಂದು ಈ ಥರ ಕೌಂಟ್ ಆಗ್ಬೇಕು. ಇಲ್ಲಿ ಕೆಳಗೈತಿ, ಇದು ಹೋಯ್ತು. ಇದು ಇಲ್ಲಿ ಏನೈತಪ್ಪ ಅಂದ್ರೆ ಆ, ಇಲ್ಲಿ ನೋಡ್ರಿ, ಹಾ ಓಕೆ, ಇಲ್ಲೇನೋ ಐತಿ. ಆ, ಇಲ್ಲಿ ಆ, ಇಲ್ಲಿ ಏನಾಗ್ಬೇಕಪ್ಪ ಅಂದ್ರೆ ಈ ಥರ ಮೇಲೆ ಬರ್ಬೇಕು. ನೆಕ್ಸ್ಟ್ ಇದು ಚೌಕ್ ಚೌಕ್ ಬಾಕ್ಸ್ ಬಂದದ, ಇದು ಸಂಬಂಧ ಇಲ್ಲ. ಹಾಗಾದ್ರೆ ಇದು ಉಲ್ಟಾ ಐತಿ, ಇದು ಸಂಬಂಧ ಇಲ್ಲ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತೈತೆ ನೋಡ್ರಿ. ಇದು ಹಿಂಗೆ ಬಂತು, ಇದು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಎರಡು ಈ ಥರ ಗೆರಿ ಬರ್ಬೇಕು. ಗೆರಿ ಇರುವುದು ಆಪ್ಷನ್ ಸಿ ಇದಾಗೈತಿ. ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ನಿಮಗೆ ಮೆಂಟಲ್ ಅಬಿಲಿಟಿ ಒಳಗಡೆ ಈ ಥರ ಪ್ರಶ್ನೆಗಳು ಬರ್ತಿರ್ತವೆ. ಹತ್ತು ಕ್ವಶನ್ಸ್ಗಳಿಗೆ ನೀವು ಹತ್ತಕ್ಕೆ ಹತ್ತು ಮಾರ್ಕ್ಸ್ಗಳನ್ನು ತಗೋಬೇಕಪ್ಪ ಅಂದ್ರೆ ಇವೆಲ್ಲ ಪ್ರಾಕ್ಟೀಸ್ಗಳನ್ನು ಮಾಡಿರಿ. ನಿಮ್ಗೆ ಹತ್ತಕ್ಕೆ ಹತ್ತು ಅಂಕಗಳು ಸಿಗ್ತಾವೆ. ಜಿ ಕೆ ಮತ್ತು ಮ್ಯಾಥ್ಸು, ಸಮಾಜ ವಿಜ್ಞಾನ, ವಿಜ್ಞಾನ ಎಲ್ಲ ಕ್ವಶನ್ಸ್ಗಳು ಹೇಳಿದ್ದೀನಿ, ಎಲ್ಲವೂ ಕೂಡ ನೋಡ್ಕೊಡ್ರಿ. ಧನ್ಯವಾದಗಳು.